ರಾಮ ಲಕ್ಷ್ಮಣ ಸೀತೆಯರು ವನವಾಸದಲ್ಲಿದ್ದಾಗ ತುಂಬುರು ಅನ್ನೋ ವ್ಯಕ್ತಿ ಸೀತೆಯನ್ನ ಅಪಹರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದು ನಿಮಗ್ ಗೊತ್ತಾ? ಕಶ್ಯಪ ಮುನಿ ಮತ್ತು ಅರಿಷ್ಟೆಗೆ ಜನಿಸಿದ ದೇವಗಂಧರ್ವರಲ್ಲಿ ತುಂಬುರು ಒಬ್ಬರು. ಒಂದು ಸಲ ರಂಭೆ ಸ್ವರ್ಗಲೋಕದಿಂದ ಕುಬೇರನ ಬಳಿ ಹೋಗ್ತಾ ಇದ್ದಾಗ ತುಂಬುರು ರಂಭೆಯನ್ನ ನೋಡಿ ರಂಭೆಯ ಮೇಲೆ ಆಸೆಯಾಗಿ ಅವಳ ಮಾನಭಂಗವನ್ನ ಮಾಡಿಬಿಡ್ತಾನೆ. ಈ ವಿಷಯ ಕುಬೇರನಿಗೆ ಗೊತ್ತಾಗಿ ಕುಬೇರ ತುಂಬುರನಿಗೆ ಶಾಪವನ್ನ ಕೊಡ್ತಾನೆ, ನೀನು ರಾಕ್ಷಸ ಯೋನಿಯಲ್ಲಿ ಜನಿಸು ಅಂತ. ಆಗ ತುಂಬುರನಿಗೆ ತನ್ನ ತಪ್ಪಿನ ಅರಿವಾಗಿ ಪರಿಪರಿಯಾಗಿ ಕ್ಷಮೆ ಯಾಚಿಸ್ತಾನೆ. ಆಗ ಕುಬೇರ ಹೇಳ್ತಾನೆ, ರಾಮ ಲಕ್ಷ್ಮಣ ಸೀತೆಯರು ಅರಣ್ಯಕ್ಕೆ ಬಂದಾಗ ನೀನು ಅವರನ್ನ ಅಡ್ಡಗಟ್ಟಿ ಸೀತೆಯನ್ನ ಅಪಹರಿಸೋದಕ್ಕೆ ಪ್ರಯತ್ನ ಪಡು, ಆಗ ರಾಮನಿಂದ ನೀನು ಹತನಾಗಿ ನೀನು ನಿನ್ನ ಮೊದಲಿನ ರೂಪವನ್ನ ಹೊಂದುತ್ತೀಯಾ ಅಂತ. ಇನ್ನು ದಕ್ಷಿಣ ಭಾರತದಲ್ಲಿ ತುಂಬುರುವನ್ನ ಕುದುರೆ ಮುಖದವನನ್ನಾಗಿ ಚಿತ್ರಿಸ್ತಾರೆ. ಈತ ಸಂಗೀತಗಾರ, ಹಾಡ್ತಾ ಕೈಯಲ್ಲಿ ವೀಣೆಯನ್ನ ಸಹ ಹಿಡಿದಿರ್ತಾನೆ. ಮಹಾಭಾರತದಲ್ಲಿ ತುಂಬುರುವಿನ ಉಲ್ಲೇಖ ಸಾಕಷ್ಟಿದೆ. ಯುಧಿಷ್ಠಿರನ ಅಶ್ವಮೇಧ ಯಾಗಕ್ಕೆ ತುಂಬುರು ನೂರು ಕುದುರೆಗಳನ್ನ ಉಡುಗೊರೆಯಾಗಿ ಕೊಟ್ಟಿದ್ದ. ಇನ್ನು ಅರ್ಜುನನ ಜನನವನ್ನ ನೋಡಿದ್ದಷ್ಟೇ ಅಲ್ಲದೆ ಅರ್ಜುನ ತನ್ನ ತಂದೆ ಇಂದ್ರನನ್ನ ಭೇಟಿ ಮಾಡೋದಕ್ಕೆ ಸ್ವರ್ಗಕ್ಕೆ ಬಂದಾಗ ಆತನನ್ನ ಸ್ವಾಗತಿಸಿದ್ದೂ ತುಂಬುರುನೆ. ಇನ್ನು ಅರ್ಜುನನಿಗೆ ಗಂಧರ್ವ ಆಯುಧವನ್ನ ಕೊಟ್ಟಿದ್ದೂ ಈತನೇ. ರಾಮಾಯಣದಲ್ಲಿ ವಿರಧ ಅನ್ನೋ ರಾಕ್ಷಸನ ಉಲ್ಲೇಖ ಇದೆ. ವಿರಧ ಮತ್ಯಾರೂ ಅಲ್ಲ, ಶಾಪಗ್ರಸ್ತ ತುಂಬುರು. ಇನ್ನು ಕಥಾ ಸರಿತ್ಸಾಗರದಲ್ಲೂ ತುಂಬುರುವಿನ ಉಲ್ಲೇಖ ಇದೆ. ಪುರೂರವ ಹಾಗೂ ಊರ್ವಶಿ ಬೇರೆಯಾಗೋದಕ್ಕೆ ಈತನೇ ಕಾರಣ. ಇನ್ನು ಸಂಗೀತಗಾರನಾದ ತುಂಬುರು, ಈತನಿಂದಲೇ ತಂಬೂರ ಅಥವಾ ತಂಬೂರಿಗೆ ಈ ಹೆಸರು ಬಂದಿದ್ದು ಅನ್ನೋದು ನಿಮಗೆ ಗೊತ್ತಾ?